ओम शांति। आज का दिव्य वरदान, सदा सुखों के सागर में लवलीन रहने वाले अंतर्मुखी भव। सदा सुखों के सागर में लवलीन रहने वाले अंतर्मुखी भव। कहा जाता अंतर्मुखी सदा सुखी। जो बच्चे सदा अंतर्मुखी भव का वरदान प्राप्त कर लेते हैं वह बाप समान सदा सुख के सागर में लवलीन रहते हैं। सुखदाता के बच्चे स्वयं भी सुखदाता बन जाते हैं। सर्व आत्माओं को सुख का ही खजाना बांटते हैं। तो अब अंतर्मुखी बन ऐसी संपन्न मूर्ति बन जाओ जो आपके पास कोई भी किसी भी भावना से आए अपनी भावना संपन्न करके जाए। जैसे बाप के खजाने में अप्राप्त कोई वस्तु नहीं, वैसे आप भी बाप समान भरपूर बनो। ಅಂದ್ರೆ ಬಾಬಾ ತಿಳಿಸ್ತಾ ಇದ್ದಾರೆ, ಮಧುರವಾದಂಥ ಮಕ್ಕಳೇ, ಸದಾ ಸುಖದ ಸಾಗರನಲ್ಲಿ ಲವಲೀನರಾಗಿರುವಂತಹ ಅಂತರ್ಮುಖಿ ಭವ. ಅಂದ್ರೆ ಸದಾ ಸುಖದ ಸಾಗರ ಯಾರು? ಶಿವತಂದೆ. ಅವರ ಪ್ರೀತಿಯಲ್ಲಿ, ಅವರ ನೆನಪಿನಲ್ಲಿ ಲವಲೀನರಾಗಿರುವಂಥವರೇ ಅಂತರ್ಮುಖಿ ಆತ್ಮಗಳಾಗಿದ್ದಾರೆ. ಅಂತರ್ಮುಖಿ ಸದಾ ಸುಖಿ ಅಂತ ಹೇಳ್ತಾರೆ. ಅಂತರ್ಮುಖಿ ಅಂತಂದ್ರೆ ಸದಾ ನನಾತ್ಮ ಬಿಂದು ಅಂತ ಆ ಒಂದು ಬಿಂದುವಿನ ಆಳದಲ್ಲಿ ಲವಲೀನ ಸ್ಥಿತಿಯಲ್ಲಿ ಇರುವಂಥದ್ದು, ಆತ್ಮಿಕ ಸ್ಥಿತಿಯಲ್ಲಿ ಸದಾ ಲವಲೀನರಾಗಿರುವಂಥದ್ದು. ಆ ರೀತಿ ಇದ್ದಾಗ ಅಂತರ್ಮುಖಿ ಸದಾ ಸುಖಿ. ದುಃಖ ಅನ್ನೋದು, ದುಃಖದ ಅಲೆಗಳು ಸಹ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಯಾವ ಮಕ್ಕಳು ಸದಾ ಅಂತರ್ಮುಖಿ ಭವದ ವರದಾನವನ್ನ ಪ್ರಾಪ್ತಿ ಮಾಡ್ಕೊಳ್ತಾರೋ ಅವರು ತಂದೆಯ ಸಮಾನ ಸದಾ ಸುಖದ ಸಾಗರನಲ್ಲಿ ಲವಲೀನರಾಗಿರ್ತಾರೆ. ಯಾರು ಸದಾ ಅಂತರ್ಮುಖಿಯಾಗಿ ಪರಮ ಆತ್ಮನ ಸ್ಥಿತಿಯಲ್ಲಿದ್ದು ಪರಮಾತ್ಮ ನೆನಪಿನಲ್ಲಿ ಇರ್ತಾರೋ ಅವರು ಸದಾ ಸುಖದ ಸಾಗರದಲ್ಲಿ ಲವಲೀನರಾಗಿರ್ತಾರೆ. ಸುಖದಾತನ ಮಕ್ಕಳು ಸ್ವಯಂ ಕೂಡ ಸುಖದಾತ ಆಗ್ಬಿಡ್ತಾರೆ. ತಂದೆ ಹೇಗೆ ಸುಖದಾತ ಆಗಿದ್ದರು ಅವ್ರ ಮಕ್ಕಳು ಕೂಡ ಸುಖದಾತ ಆಗ್ಬಿಡ್ತಾರೆ. ಸರ್ವ ಆತ್ಮಗಳಿಗೆ ಸುಖದ ಖಜಾನೆಯನ್ನೇ ಹಂಚ್ತಾರೆ. ಈಗ ಯಾರಾದ್ರೂ ರತ್ನಗಳ ವ್ಯಾಪಾರಿ ಇರ್ತಾನೆ ತಂದೆ ಅಂದ್ರೆ ಮಕ್ಕಳು ಕೂಡ ಅವರ ಒಂದು ಆದರ್ಶಗಳನ್ನ ಪಾಲನೆ ಮಾಡ್ಕೊಂಡು ಬಂದ್ರೆ ಅವರು ಕೂಡ ಅದ್ರ ತರ ರತ್ನಗಳ ವ್ಯಾಪಾರಿ ಆಗ್ತಾರೆ. ನಂತರ ಅವರು ದಾನ ಧರ್ಮ ತಂದೆ ತಾಯಿ ಮಾಡ್ತಾ ಇದ್ರು ಅಂದ್ರೆ ಅವರು ಕೂಡ ಮಕ್ಕಳು ದಾನ ಧರ್ಮ ಮಾಡೋರಾಗ್ತಾರೆ. ಅಂದ್ರೆ ತಂದೆ ಹೇಗಿರ್ತಾರೋ ಮಕ್ಕಳು ಅದೇ ರೀತಿ ಆಗ್ಬಿಡ್ತಾರೆ. ಸರ್ವ ಆತ್ಮಗಳಿಗೆ ಸುಖದ ಖಜಾನೆಯನ್ನೇ ಕೊಡ್ತಾರೆ. ಈಗ ಅಂತರ್ಮುಖಿಯಾಗಿ ಈ ರೀತಿ ಸಂಪನ್ನ ಮೂರ್ತಿ ಆಗ್ಬಿಡಿ. ನಿಮ್ಮ ಬಳಿ ಯಾವುದೇ ಯಾರೇ ಯಾವುದೇ ಭಾವನೆಯಿಂದ ಬರ್ಲಿ, ಒಳ್ಳೇದಾಗಿರ್ಬೋದು, ಕೆಟ್ಟ ಭಾವನೆಯಿಂದ ಆಗಿರ್ಬೋದು, ಯಾವುದೇ ಭಾವನೆಯಿಂದ ನಿಮ್ಮ ಮುಂದೆ ಬಂದರೂ ಕೂಡ ತಮ್ಮ ಭಾವನೆ ಸಂಪನ್ನ ಮಾಡ್ಕೊಂಡು ಹೋಗ್ಲಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಇವಾಗ ಅಶಾಂತಿಯಿಂದ ದುಃಖದಿಂದ ನಿಮ್ಮ ಎದುರಿಗೆ ಬರ್ತಾರೆ ಅಂತಂದ್ರೆ ಅವ್ರಿಗೆ ನಿಮ್ಗೆ ನಿಮ್ಮಿಂದ ಅವ್ರಿಗೆ ಶಾಂತಿಯ ಅನುಭವ, ಶಕ್ತಿಯ ಅನುಭವ, ಸುಖದ ಅನುಭವ ಆಗ್ಬೇಕು. ಆ ರೀತಿ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾ ಇದ್ದಾರೆ. ಹೇಗೆ ತಂದೆ ಖಜಾನೆಯಲ್ಲಿ ಅಪ್ರಾಪ್ತಿಯಾದಂತಹ ವಸ್ತು ಇಲ್ಲವೇ ಇಲ್ಲ ಅಲ್ವಾ? ಅಪ್ರಾಪ್ತಿ ಇಂಥದ್ದಿಲ್ಲವೇ ಇಲ್ಲ ಅನ್ನೋದು ಯಾವುದೂ ಇಲ್ಲ ಖಜಾನೆಯಲ್ಲಿ, ತಂದೆಯ ಖಜಾನೆಯಲ್ಲಿ. ಅದೇ ರೀತಿ ತಾವು ಕೂಡ ತಂದೆಯ ಸಮಾನ ಭರ್ಪೂರಾಗಿರಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಹೇಗೆ ಸರ್ವಶಕ್ತಿಗಳಿಂದ ಸರ್ವಗುಣಗಳಿಂದ ತಂದೆ ಸಾಗರ ಆಗಿದಾರೋ, ಖಜಾನೆಯಲ್ಲಿ ಭರ್ಪೂರ್ ಆಗಿದ್ದಾರೋ, ಅದೇ ರೀತಿ ನೀವು ಮಕ್ಕಳು ಕೂಡ ಅದೇ ರೀತಿ ಭರ್ಪೂರ್ ಆಗಿರಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಓಂ ಶಾಂತಿ.